ಹಲೋ ಸ್ನೇಹಿತರೆ, ಸಪ್ತಪದಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನೋಡುವುದಾದರೆ ಈ ಕಡೆ ರಾಜ್ ರಾಜ್ ಈ ಕಡೆ ಬಂದು ಹಾಸಿಗೆ ಮೇಲೆ ಅಪ್ಪ ಸಾಕಾಯ್ತು ಅದನ್ನ ಎತ್ಕೊಂಡ್ ಬರೋಷ್ಟ್ರಲ್ಲಿ ಅಂತ ನೋಡ್ತಾ ಇರ್ತಾನೆ. ಈ ಕಡೆ ಕಾವ್ಯ ಬರ್ತಾಳೆ. ಯಾಕೆ ಇವರು ಹಿಂಗಾಡ್ತಿದಾರಲ್ಲ ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಯಾಕೆ ನನ್ನ ಆ ಥರ ಗುರಾಯಿಸ್ತಾ ಇದ್ಯಾ, ಏನ್ ನನ್ನ ತಿನ್ಕೊಂಡ್ಬಿಡ್ತೀಯಾ ನೀನು ಅಂತ ರಾಜ್ ಕೇಳ್ತಾನೆ. ಹಾಗಲ್ಲ, ಏನೋ ಮುಚ್ಚಿಟ್ಕೊಂಡು ತಗೊಂಬರ್ತಾ ಇದ್ರೆ ಅದೇನು ಅಂತ ಕೇಳ್ತಾ ಇರ್ತಾಳೆ. ಹೋ, ನೀನೆಲ್ಲ ನೋಡಿದ್ಯಾ, ಮತ್ತೆ ನಾಟಕ ಬೇರೆ ಆಡ್ತಾ ಇದೀಯಾ ನನ್ನ ಹತ್ರ ಅಂತ ಕೇಳ್ತಾ ಇರ್ತಾನೆ. ಆಗ ಅಲ್ಲ ರೀ, ಅಂತ ವಸ್ತುನ ನೀನು ಅಂತ ವಸ್ತುನ ನೀವ್ ಯಾಕೆ ಮುಚ್ಚಿಟ್ಕೊಂಡ್ ಬರ್ತಾ ಇದ್ದೀರಾ, ಧೈರ್ಯವಾಗಿ ತರ್ಬೋದಾಗಿತ್ತಲ್ವಾ ಅಂತ ಕೇಳ್ತಾ ಇರ್ತಾಳೆ. ತರೋದಾಗಿದ್ರೆ ನಾನು ತರ್ತಾ ಇದ್ದೆ ತಾನೆ, ಏನ್ ಮಾಡೋಣ, ನಮ್ಮವರಿಗೋಸ್ಕರ ನಾನೆಲ್ಲ ಕಷ್ಟ ಪಡ್ಬೇಕಲ್ವಾ ಅಂತ ರಾಜ್ ಹೇಳ್ತಾ ಇರ್ತಾನೆ. ಅಂಥದ್ದೇನು ತೋರ್ಸಿ ಅಂತ ಕೇಳ್ತಾಳೆ. ಆಗ ಅವ್ನ್ ತಂದಿರೋ ವಸ್ತುನ ತೆಗ್ದಿ ತೋರಿಸ್ತಾನೆ. ಅದನ್ನ ನೋಡಿ ಅವಳಿಗೆ ತುಂಬಾ ಖುಷಿಯಾಗುತ್ತೆ. ಏನಿದು, ಏನ್ರಿ ಇದು ಅಂತ ಕೇಳ್ತಾಳೆ. ಫಸ್ಟ್ ಕರೆಕ್ಟಾಗಿ ನೋಡು ಅಂತ ರಾಜ್ ಹೇಳಿ ಅದನ್ನ ಹಾಸ್ತಾ ಇರ್ತಾನೆ ನೆಲದ ಮೇಲೆ. ಆಗ ಅದನ್ನ ನೋಡಿ, ಹೋ ಹಾಸ್ಗೆ ಯಾರಿಗ್ರಿ, ನನೀಗ ಅಂತ ಕೇಳ್ತಾಳೆ. ಹಾ, ನಿನಗಲ್ದಿರೇನೆ ನನೀಗ, ಏನು ಪರಿಸ್ಥಿತಿ ಅಂತ ನನಗೆ ಗೊತ್ತು, ಕೆಳಗಡೆ ಮಲ್ಕೊಳಕ್ ನಿನ್ ಕೈಲ ಆಗ್ತಿಲ್ಲ, ಮೈಕೈ ನೋವು ಬರುತ್ತೆ ಅಂತ ನನಗ್ ಗೊತ್ತು ಅಂತ ಹೇಳ್ತಾ ಇರ್ತಾನೆ. ಈ ಕಡೆ ಕಾವ್ಯಂಗೆ ತುಂಬಾ ಖುಷಿ ಆಗ್ತಾ ಇರುತ್ತೆ. ಅಯ್ಯೋ, ನನಗೋಸ್ಕರ ನಮ್ಮ ಯಜಮಾನ್ರು ಹಾಸಿಗೆನ ತಗೊಬಂದಿದಾರಲ್ಲ ಅಂತ ಖುಷಿ ಪಡ್ತಾ ಇರ್ತಾಳೆ. ಇನ್ ಈ ಕಡೆ ಕನಕ ಮತ್ತೆ ಮೀನಾಕ್ಷಿ ಇಬ್ರು ಸೇರಿ ಆ ಸೇಟು ಅವ್ರನ್ನ ಆ ಸೇಟು ಅವ್ರನ್ನ ಪ್ರಜ್ಞೆ ಇಲ್ದಿರಂಗೆ ಮಲಗಿಸ್ಬಿಟ್ಟು ಆ ಮೂಟೆಯಿಂದ ಆ ಸೇಟುನ ರಿಮೂವ್ ಮಾಡ್ಬಿಟ್ಟು ಅವನ ಜೊತೆ ಅವ್ನ್ ಮಾತಾಡ್ತಾ ಇರ್ತಾನೆ. ಏನಮ್ಮ ಈ ತರ ನನಗೆ ಗೋಳ್ ಕೊಡ್ತಾ ಇದ್ದೀರಾ ಅಂತೆಲ್ಲ ಮಾತಾಡ್ತಾ ಇರ್ತಾನೆ. ಆಗ ಕನಕಗೆ ಕೋಪ ಬಂದು, ಇರಕ್ಕ ಇವ್ನ್ಗೆ ಹಿಂಗ್ ಹೇಳಿದ್ರೆ ಆಗಲ್ಲ ಅಂದ್ಬಿಟ್ಟು ಮತ್ತೆ ಆ ಮತ್ ಬ್ರಹ್ಮ ಆ ಮತ್ತಿಗ್ ಬರೋದ್ನ ಔಷಧಿ ಹೊಡ್ದಿ ಮತ್ತೆ ಅವನ್ ಮೂರ್ಛೆ ಹೋಗೋ ತರ ಮಾಡ್ತಾಳೆ. ಈ ಕಡೆ ಅಪ್ಪು ಬಂದು ಅಮ್ಮ ಅಂತ ಎಲ್ಲ ಕರೀತಾ ಇರ್ತಾಳೆ. ಅಯ್ಯೋ ಇವಳು ಬೇರೆ ಬಂದಿದ್ದಾಳೆ ಅಂತ ಹೋಗಿ ಅಪ್ಪು ಹತ್ರ ಮಾತಾಡ್ತಾ ಇರ್ತಾಳೆ ಕನಕ. ಹೇ ಅಲ್ಲ ಕಣೆ, ಅಕ್ಕ ಅವ್ರ ಮನೆ ಅಲ್ಲಿಗೆ ಹೋಗಿದ್ಯಾ, ಬೇಡದೇ ಇರೋ ಎಲ್ಲ ಜಗಳ ಯಾಕೆ ಆಗ್ಬಿಟ್ ಬ ಯಾಕೆ ಮಾಡ್ಕೊಂಡ್ ಬಂದಿದ್ಯಾ ಅಂತೆಲ್ಲ ಕೇಳ್ತಾ ಇರ್ತಾಳೆ ಕನಕ. ಆಗ ಆ ಥರ ಎಲ್ಲ ಮಾಡ್ಬಾರ್ದು ಅಪ್ಪು, ಇವಾಗ ನಮ್ಮಿಬ್ರು ಹೆಣ್ಮಕ್ಳು ಅಲ್ಲಿದ್ದಾರೆ, ನಾವು ಅವ್ರಿಗೆ ಗೌರವ ಕೊಡ್ಬೇಕು ಅಂತ ಎಲ್ಲ ಹೇಳ್ತಾ ಇರ್ತಾಳೆ. ಇನ್ ಈ ಕಡೆ ಸ್ವಪ್ನ ಅವಳ ಅಂದಾನ ಅವಳೇ ಮೆಚ್ಕೊಂತಾ ಇರ್ತಾಳೆ. ನಾನು ಇಷ್ಟು ಅಂದವಾಗಿದ್ದೀನಿ, ರಾಹುಲ್ ಯಾಕೆ ನನ್ನ ಜೊತೆ ಸರಿಯಾಗಿ ಮಾತಾಡ್ತಿಲ್ಲ, ನಾನು ಏನಾದ್ರೂ ಮಾಡಿ ಈ ಆಸೆನ ನಾನು ನಿರ್ವಹಿಸ್ಕೋಬೇಕು, ರಾಹುಲ್ನ ನನ್ನ ಕಡೆ ತಿರುಗಿಸ್ಕೋಬೇಕು ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಇನ್ನು ಈ ಕಡೆ ಕಾವ್ಯ ಅವ್ರಿಗೆ ಅವ್ರ ಗಂಡನ್ಗೆ ಹೇಗಪ್ಪ thanks ಹೇಳೋದು ಅಂತೆಲ್ಲ ಮಲ್ಗೆ ಹೂ ಇಂದ thanks ಅಂತ ಬರ್ದಿ ಹೇಳ್ತಾ ಇರ್ತಾಳೆ. ಏನಿದು ಇವೆಲ್ಲ ನನ್ಗೆ ಇಷ್ಟ ಆಗಲ್ಲ, ನಿನಗೆ ಗೊತ್ತಿಲ್ವಾ ಅಂತ ಕೇಳ್ತಾ ಇರ್ತಾನೆ. ಆಗ ನನಗೋಸ್ಕರ ತಂದಿದ್ದೀರಲ್ಲ ಅದಕ್ಕೆ ನಿಮ್ಗೂ ಅದಕ್ಕೆ ನಿಮಗೆ thanks ಅಂತೆಲ್ಲ ಹೇಳ್ತಾ ಇರ್ತಾಳೆ. ನಿನ್ ಜಾಗದಲ್ಲಿ ಯಾರೇ ಇದ್ರೂ ನಾನು ಇದೇ ತರ ಮಾಡ್ತಾ ಇದ್ದೆ, ನಾನು ಅಷ್ಟು ತುಂಬಾ ಒಳ್ಳೆ ಮನುಷ್ಯ ಅಂತ ಹೇಳ್ತಾ ಇರ್ತಾನೆ. ನೀವ್ ಎಂತ ಒಳ್ಳೆ ಮನುಷ್ಯರು ಅಂತ ನನಗೆ ಗೊತ್ತು ಬಿಡಿ ಅಂತ ಹೇಳ್ತಾಳೆ. ಆಗ ಸಾಕು ಈಗ ನಿಲ್ಸು, ಮಲ್ಕೋ ನಡಿ ಅಂತ ರಾಜ್ ಹೇಳ್ತಾನೆ. ಈ ಕಡೆ ಸ್ವಪ್ನ ಈ ಕಡೆ ಸ್ವಪ್ನ ರಾಹುಲ್ ಇನ್ನ ಮನೆಗ್ ಬಂದಿಲ್ಲ ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಇರು ಫೋನ್ ಮಾಡೋಣ ಅಂತ ಮಾಡ್ತಾಳೆ. ಆದ್ರೆ ಅವನು ಫೋನ್ ಪಿಕ್ ಮಾಡ್ದಿರ ಸ್ವಿಚ್ ಆಫ್ ಮಾಡಿಕೊಂಡಿರ್ತಾನೆ. ಈ ಕಡೆ ಅವಳಿಗೆ ತುಂಬಾ ಕೋಪ ಬಂದು ಏನಾದ್ರೂ ಮಾಡಿ ವಿಚಾರನ ಮನೆಗ್ ತಿಳಿಸ್ಬೇಕು ಅಂತ ಕಾಲಿಂಗ್ ಬೆಲ್ ಅವಳೇ ಬಂದು ಕಾಲಿಂಗ್ ಬೆಲ್ ಮಾಡ್ತಾಳೆ. ಮನೆ ಮಂದಿಯವರೆಲ್ಲರೂ ಬಂದು ಯಾಕಕ್ಕ ಈ ತರ ಮಾಡ್ತಿದ್ಯಾ, ಇಷ್ಟು ಡಿಸ್ಟರ್ಬೆಂಟ್ ಮಾಡ್ತಾ ಇದ್ಯಾ, ಎಲ್ಲರೂ ಮಲಗಿದಾರಲ್ವಾ ಅಂತ ಕೇಳ್ತಾ ಇರ್ತಾಳೆ ಕಾವ್ಯ. ಹಾ, ನೀವೆಲ್ಲರೂ ಆರಾಮಾಗಿ ಮಲ್ಕೊಂಡಿದ್ದೀರಾ, ನನ್ ಕಷ್ಟ ಯಾರಿಗ್ ಹೇಳೋಣ, ನಾನೊಬ್ಳೇ ಏಕಾಂಗಿ ಪಿಸಾಚಿ ತರ ಇದೀನಿ ಅಂತೆಲ್ಲ ಹೇಳ್ತಾ ಇರ್ತಾರೆ. ಈಗ ಅಂತದ್ ಏನಾಯ್ತು ಅಂತ ಅಪ್ಪಣ್ಣ ಕೇಳ್ತಾಳೆ. ಆಗ ಹಾ ರಾಹುಲ್ ನನ್ ಮದ್ವೆ ಆದಾಗಿಂದ ಲೇಟಾಗೆ ಬರ್ತಾ ಇದ್ದಾನೆ ಮನೆಗೆ ಅಂತ ಎಲ್ಲ ಹೇಳ್ತಾ ಇರ್ತಾಳೆ. ಆಗ ರುದ್ರಾಣಿ ಹೇಳ್ತಾಳೆ, ಗಂಡ್ಸ್ರು ಅಂದ್ರೆ ಸಾವಿರಾರು ಕೆಲ್ಸ ಇರುತ್ತೆ, ಬರೋ ಹೊತ್ತಿಗೆ ಬರ್ತಾರೆ, ನೀನ್ ಯಾಕೆ ಈ ತರ ರಾಧಂತೆಲ್ಲ ಮಾಡ್ತಾ ಇದೀಯ ಅಂತ ಕೇಳ್ತಾಳೆ. ಹಾಗಲ್ಲ ಅತ್ತೆ, ಯಾವಾಗೂ ನನ್ನ ಮದ್ವೆ ಆದ್ನೋ ಅವಾಗಿಂದ ಇದೇ ಕೆಲ್ಸ ಆಗ್ತಿದೆ ಅವನ್ಗೆ ಅಂತೆಲ್ಲ ಹೇಳ್ತಾ ಇರ್ತಾರೆ. ಈ ಹೇಳ್ತಾ ಇರ್ತಾಳೆ ಕಾವ್ಯ, ಹೇಳ್ತಾ ಇರ್ತಾಳೆ ಸ್ವಪ್ನ. ಆಗ ಮನೆ ಮಂದಿಯವರೆಲ್ಲ ಅವಳ ಜೊತೆ ಮಾತಾಡ್ತಾ ಇರ್ತಾರೆ. ಇನ್ ಈ ಕಡೆ ರಾಹುಲ್ ಸಡನ್ ಆಗಿ ಬಂದೇ ಬಿಡ್ತಾನೆ ಮನೆ ಹತ್ರ. ಧಾರಾವಾಹಿಯ ಪ್ರತಿಯೊಂದು ಸಂಚಿಕೆ ತಪ್ಪದೆ ನೋಡಬೇಕಾದರೆ ನಮ್ಮ K T V S three sixty five ಚಾನೆಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ, ಅದರಲ್ಲಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ರಿಲೀಸ್ ಮಾಡುವಂತಹ ಸಂಚಿಕೆ ಅಪ್ಡೇಟ್ ನೋಟಿಫಿಕೇಶನ್ ಸಿಗುತ್ತೆ. ಇನ್ ಈ ಕಡೆ ರಾಹುಲ್ ಬಂದು ಏನೋ ಇವಳು ರಾಧಂತ ಮಾಡಿರೋ ತರ ಕಾಣಿಸ್ತಿದೆ ಅಂತ ಅನ್ಕೊಂಡ್ ಬರ್ತಾ ಇರ್ತಾನೆ. ರಾಹುಲ್ ಹೋಗ್ಬೇಕಾದ್ರೆ ಸಡನ್ ಆಗಿ ನಿಂತ್ಕೋ ರಾಹುಲ್ ಅಂತ ರಾಜ್ ಹೇಳ್ತಾನೆ. ಏನ್ ರಾಜ್ ಅಂತ ಕೇಳಿದಾಗ, ಏನಂತ ಗನಂದಾರಿ ಕೆಲ್ಸ ಇದೆ ಅಂತ ಇಷ್ಟೊತ್ತಿಗೆ ಬರ್ತಾ ಇದ್ಯಾ, ಈಗ ನೀನು ಬ್ಯಾಚುಲರ್ ಅಲ್ಲ, ಈಗ ನಿನ್ಗೆ ಅಂತ ವೈಫ್ ಇದ್ದಾಳೆ, ಅವಳು ಕಾಯ್ತಾ ಇರ್ತಾಳೆ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಏನ್ ರಾಹುಲ್, ನನ್ನ ಯಾಕೆ ನನ್ನಂದ್ರೆ ನಿನ್ಗೆ ಇಷ್ಟ ಆಗ್ತಾ ಇಲ್ವಾ, ಮದ್ವೆ ಆದಾಗಿಂದ ನನ್ನ ಅವಾಯ್ಡ್ ಮಾಡ್ತಾನೆ ಇದ್ಯಾ ನೀನು ಅಂತ ಸ್ವಪ್ನ ಹೇಳ್ತಾ ಇರ್ತಾಳೆ. ನಂಗೆ ಗೊತ್ತು ನೀನ್ ಇದೇ ತರಾನೇ ಎಲ್ಲರ ಮುಂದೆ ನನ್ನ ಅಜೀಬ್ ಮಾಡ್ಬೇಕು ಅಂತಾನೆ ಕಾಯ್ತಾ ಇದೆಯಲ್ಲ ಅಂತ ಹೇಳ್ತಾ ಇರ್ತಾನೆ ರಾಹುಲ್. ಆಗ ರುದ್ರಾಣಿಗೆ ತುಂಬಾ ಕೋಪ ಬಂದು ರಾಹುಲ್ಗೆ ಹೊಡೆದ್ ಬಿಡ್ತಾಳೆ. ಆ ಮನೆ ಮಂದಿಯವರೆಲ್ಲರೂ ತುಂಬಾ ಶಾಕ್ ಆಗಿರ್ತಾರೆ. ಈ ಕಡೆ ರುದ್ರಾಣಿ ಹೇಳ್ತಾಳೆ, ಇನ್ನ ಈ ತರ ಎಲ್ಲ ನಡೆಯಲ್ಲ ಬಿಡು ಸ್ವಪ್ನ, ನಾನ್ ನೋಡ್ಕೊಂತೀನಿ ಅಂತ ಅವರ ಸೊಸೆಗೆ ಸಮಜಾಯಿಷಿ ಕೊಟ್ಟಿ ಅಲ್ಲಿಂದ ಹೊರಡ್ತಾರೆ. ಇನ್ ಈ ಕಡೆ ಕಾವ್ಯಂಗೆ ಆ ಹಾಸಿಗೆ ಚೆನ್ನಾಗಿರೋದ್ರಿಂದ ಇಲ್ಲಿ ಕಾವ್ಯ ಮಲ್ಕೊಂಡಿರ್ತಾಳೆ ತುಂಬಾ ಹೊತ್ತು. ಆಗ ಎದ್ ನೋಡ್ತಾಳೆ, ಅಯ್ಯೋ ಟೈಮ್ ಏನ್ ಇಷ್ಟೊಂದಾಗೋಗಿದೆ, ನಾನ್ ಡೈಲಿ ಬೇಗ ಎದ್ದೋಳಲು ಇಷ್ಟೊತ್ತಾಯ್ತು ಎದ್ದೇ ಇಲ್ವಲ್ಲ, ನಮ್ಮ ಮನೆಯವರು ಪ್ರೀತಿಯಿಂದ ಹಾಸಿಗೆ ತಂದ್ಕೊಟ್ಟಿದಾರಲ್ಲ ಅದ್ರದ್ ಪ್ರತಿಫಲನೇ ಇರ್ಬೇಕು ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಈ ಕಡೆ ರಾಜ್ ಸ್ನಾನದಿಂದ ಬರ್ತಾ ಇರ್ತಾನೆ. ಆಗ ರು ಧಾನ್ಯಲಕ್ಷ್ಮಿ ಕಾವ್ಯ ಕಾವ್ಯ ಅಂತ ಕುರ್ಕೊಂಡ್ ಕಾವ್ಯ ಕಾವ್ಯ ಅಂತ ಕೂಗ್ಕೊಂಡ್ ಬರ್ತಾ ಇರ್ತಾಳೆ. ಅಯ್ಯೋ ಅತ್ತೆ ಬರ್ತಿದಾರೆ, ಇವೆಲ್ಲ ಎತ್ತಿಡ್ಬೇಕು, ಮತ್ತೆ ಅವ್ರಿಗೆ ಗೊತ್ತಾಗ್ಬಿಡುತ್ತೆ ಅಂತ ಎತ್ತಿಡಕ್ ಹೋಗ್ತಾ ಇರ್ತಾಳೆ. ರಾಜ್ ನೋಡ್ತಾನೆ, ಏನ್ ಅನ್ಕೊಂಡಿದ್ಯಾ ನೀನು, ಅದು ಹಾಸಿಗೆ ಅನ್ಕೊಂಡಿದ್ಯಾ ಏನ್ ಅನ್ಕೊಂಡಿದ್ಯಾ, ಆ ತರ ತುರುಕ್ತಿದ್ಯಾ ಅಂತ ಹೇಳ್ತಾ ಇರ್ತಾನೆ. ಹಾ ಅಲ್ಲಿ ಅತ್ತೆ ಅತ್ತೆ ಬರ್ತಾ ಇದ್ದಾರೆ, ಅವ್ರಿಗೆ ಗೊತ್ತಾಗುತ್ತೆ ಈ ವಿಚಾರ ಎಲ್ಲ, ಸರಿ ಬಿಡಿ ನೀವೇ ಎತ್ತಿಟ್ಕೊಳ್ಳಿ ಅಂತ ಹೋಗ್ತಾ ಇರ್ತಾಳೆ. ಆಗ ರು ಧಾನ್ಯಲಕ್ಷ್ಮಿ ಕಾವ್ಯ ಅಂತ ರೂಮ್ ಹತ್ರ ಬಂದ್ ಕರೀತಾಳೆ. ಅವನ್ಗೂ ಗಾಬರಿಯಾಗಿ ಅಯ್ಯೋ ಎತ್ತಿಡು ಎತ್ತಿಡು ಅಂತ ಅವರಿಬ್ರು ಸೇರಿ ಎತ್ತಿಡ್ತಾ ಇರ್ತಾರೆ. ಸಡನ್ ಆಗಿ ಇನ್ನ ಧಾನ್ಯಲಕ್ಷ್ಮಿ ಒಳಗ್ ಬಂದ್ಬಿಡ್ತಾಳೆ. ನೋಡಿದ್ರೆ ಅವರಿಬ್ರು ಪಕ್ಕ ಪಕ್ಕ ಇರೋದನ್ನ ನೋಡಿ, ಛೀ ಏನ್ರೋ ನೀವು ರೂಮಲ್ಲಿ ಇಟ್ಕೊಳ್ಳಿ ಅಂದ್ರೆ ರೂಮಲ್ಲೇ ಇಟ್ಕೊಂಡಿದ್ದೀರಾ, ಆದ್ರೆ ಬಾಗ್ಲಲ್ಲಿ ಹಾಕ್ ಬಾಗ್ಲೆಲ್ಲ ಹಾಕೋಬೇಕಂತ ಗೊತ್ತಿಲ್ವಾ ಅಂತ ಕೇಳ್ತಾ ಇರ್ತಾಳೆ. ಅವಳಿಗೆ ನಾಚಿಕೆ ಆಗಿ ಅಲ್ಲಿಂದ ಹೊರಟ್ಬಿಡ್ತಾಳೆ. ಅಲ್ಲ, ಯಾವಾಗೋ ನಮ್ ಚಿಕ್ಕಮ್ಮ ಇದೇ ಟೈಮಲ್ಲೇ ಯಾಕೆ ಬರ್ತಾರೆ, ನಾನ್ ಇಂಥ ಸಿಚುವೇಶನ್ ಅಲ್ಲಿ ಇರ್ಬೇಕಾದ್ರೇನೆ ಬರ್ತಾರಲ್ಲ ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಸರಿ ಬಿಡಿ ಈಗ ಆಯ್ತು, ಫಸ್ಟ್ ಬಟ್ಟೆ ಹಾಕೊಳ್ಳಿ, ನಿಮ್ಮ ಅವತಾರನ ನೋಡಕ್ ಆಗ್ತಿಲ್ಲ ಅಂತ ಕಾವ್ಯ ಅಲ್ಲಿಂದ ಹೇಳಿ ನಾ ಹೊರಟ್ಬಿಡ್ತಾಳೆ. ಇನ್ ಈ ಕಡೆ ಕನಕ ಮನೆಗೆ ಪೊಲೀಸವ್ರು ಬಂದಿರ್ತಾರೆ. ಕೇಳ್ಕೊಂಡು ಈ ತರ ತರ ಸೇಟು ಅವ್ರ ತಮ್ಮ ಕಾಣಿಸ್ತಿಲ್ಲ, ಏನಾದ್ರೂ ನಿಮ್ ಮನೆಗ್ ಬಂದು ವಿಚಾರ್ಸ್ಕೊಂಡ್ ಹೋಗೋಣ, ಈ ವಿಚಾರ್ಸ್ಕೊಂಡ್ ಹೋದ್ನಾ ಅಂತ ಕೇಳೋದಿಕ್ ಬಂದಿರ್ತಾರೆ. ಅಯ್ಯೋ ಅವರು ದೇವ್ರಂತ ಮನುಷ್ಯರು, ಆ ತರ ಎಲ್ಲ ಕೆಲ್ಸ ಮಾಡಲ್ವಲ್ಲ, ಎಲ್ಲಿಗ್ ಹೋಗಿದ್ದಾರೆ, ನಾಪತ್ತೆ ಆಗ್ಬಿಟ್ಟಿದಾರ ಹೌದಾ ಅಂತ ಎಲ್ಲ ಮ್ಯಾನೇಜ್ ಮಾಡ್ತಾ ಇರ್ತಾಳೆ ಕನಕ. ಆಗ ಅವ್ರಿಬ್ರಿಗೂ ಟೆನ್ಷನ್ ಹೋಗುತ್ತೆ ಕನಕಗೆ ಮತ್ತೆ ಮೀನಾಕ್ಷಿಗೆ. ಹೇಗಾದ್ರೂ ಮಾಡಿ ಈಗ ಪೊಲೀಸವ್ರನ್ನ ಕಳಿಸ್ಬೇಕು ಅಂತ ಯೋಚನೆ ಮಾಡಿ ಮ್ಯಾನೇಜ್ ಮಾಡ್ತಾ ಇರ್ತಾರೆ. ಇನ್ ಈ ಕಡೆ ರಾಹುಲ್ ಬೇಜಾರಾಗಿ ಕೂತಿರ್ತಾನೆ. ಅದನ್ ನೋಡಿ ರುದ್ರಾಣಿಗೆ ಅಯ್ಯೋ ರಾಹುಲ್ ಬೇಜಾರಾಗಿದ್ದಾನೆ ಅಂತ ರಾಹುಲ್ ಹತ್ರ ಮಾತಾಡ್ಸಕ್ ಬರ್ತಾಳೆ. ಏನಮ್ಮ ಯಾಕ್ ರಾಹುಲ್ ಏನಾಯ್ತು ಅಂತ ಕೇಳ್ತಾಳೆ. ಇನ್ನೇನಾಗ್ಬೇಕು, ಇನ್ನ ಒಂದ್ ಕೆನೆ ಬಾಕಿ ಇದೆ, ಹೊಡೆದ್ಬಿಡ್ತೀಯಾ ನೀನು ಅಂತ ಕೇಳ್ತಾನೆ. ಅಯ್ಯೋ ಸಾರಿ ರಾಹುಲ್, ನಾನೇನು ಬೇಕು ಅಂತ ಹೊಡ್ದಿಲ್ಲ, ನೆನೆ ನೋಡ್ದೆ ಅಲ್ವಾ ನೀನೆ ಎಷ್ಟು ರಾದ್ಧಾಂತ ಮಾಡ್ತಿದ್ಲು ಅಂತ, ಹಾಗಾಗಿ ನಾನು ಹೊಡ್ದಿದ್ದು, ಬೇಜಾರ್ ಮಾಡ್ಕೊಂಬೇಡ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಹಾ ಅವಳು ಯಾವಳೋ ಬಂದಿರೋಳ್ಗೋಸ್ಕರ ಇಪ್ಪತ್ತು ವರ್ಷದಿಲ್ದ ಈಗ ನನಗ್ ಹೊಡ್ದಿದ್ಯಾ ನೀನು ಅಂತ ಕೇಳ್ತಾ ಇರ್ತಾನೆ. ಅವಳನ್ನ ಹೇಗಾದ್ರೂ ಮಾಡಿ ನಾವು ತೊಲ್ಸ್ಕೊಳೋಣ ಬಿಡು, ನೀನ್ ಯೋಚನೆ ಮಾಡ್ಬೇಡ ಅಂತ ಹೇಳ್ತಾ ಇರ್ತಾಳೆ. ಅವಳು ಹೋಗೋವರೆಗೂ ನನ್ಗಿದೇ ಕಷ್ಟ ಅಂತ ಹೇಳ್ತಾ ಇರ್ತಾಳೆ. ಏನಾದ್ರೂ ಮಾಡಿ ನಾವು ಪ್ಲಾನ್ ಮಾಡೋಣ, ಈಗ ನಾವು ಒಟ್ಟಿಗೆ ಇರೋ ತರ ಆಕ್ಟ್ ಮಾಡ್ಬೇಕಾಗುತ್ತೆ, ಈಗ ನೀನು ಸೇರಿ ಅವಳ ಜೊತೆ ಚೆನ್ನಾಗಿರೋ ತರ ಆಕ್ಟ್ ಮಾಡು, ಬೇಗ ಅವಳನ್ನ ಮನೆಯಿಂದ ಹೊಡ್ಸ್ಬಿಡೋಣ ಅಂತ ಪ್ಲಾನ್ ಮಾಡ್ಕೊಂಡಿರ್ತಾರೆ. ಅವಳು ಇವಾಗ ಪ್ರೆಗ್ನೆಂಟ್ ಅಲ್ವಾ, ಅವಳಿಗೇನಾದ್ರೂ ಸ್ವಪ್ನಾಗೆ ಅಬಾರ್ಟ್ ಮಾಡಿಸ್ಬಿಡೋಣ ಅಂತ ರಾಹುಲ್ ಮತ್ತೆ ರುದ್ರಾಣಿ ಇಬ್ರು ಪ್ಲಾನ್ ಮಾಡ್ತಾ ಕೂತಿದ್ದಾರೆ. ಇವಾಗ ಇವಾಗ ಅವರಿಬ್ರು ಸೇರಿ ಸ್ವಪ್ನಾಗೆ ಅಬಾರ್ಟ್ ಮಾಡಿಸ್ತಾರ ಅಥವಾ ಈ ಕಡೆ ಕಾವ್ಯ ಮನೆ ಮಂದಿಯವ್ರಿಗೆಲ್ಲರಿಗೂ ಈ ವಿಚಾರನ ತಿಳಿಸ್ತಾಳ ಅನ್ನೋದನ್ನ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೆ ನಿಮ್ಮ ರಿಲೇಟಿವ್ಸ್ಗೂ ಶೇರ್ ಮಾಡಿ ಅಂಡ್ ಕಮೆಂಟ್ ಮಾಡಿ. Thanks for watching.